Welcome back to G M family channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಇವತ್ತು ನಮ್ಮ ವಿಡಿಯೋದಲ್ಲಿ ಪುಳಿಯೋಗರೆ ಗೊಜ್ಜು ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಈ ಒಂದು ಪುಳಿಯೋಗರೆ ಗೊಜ್ಜು ನಾವು ಮನೆಯಲ್ಲೇ ರೆಡಿ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಇನ್ಸ್ಟೆಂಟಾಗಿ ನಾವು ಇದನ್ನು ರೆಡಿ ಮಾಡ್ಕೊಬೋದು ಫ್ರೆಂಡ್ಸ್. ಬನ್ನಿ ಹೇಗೆ ಮಾಡೋದು ಅಂತ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಈಗ ಪುಳಿಯೋಗರೆ ಪೌಡ್ರು, ಪುಳಿಯೋಗರೆ ಗೊಜ್ಜು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋದಲ್ಲಿ ನೋಡೋಣ. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ನಿಮಗೆ ನಾನು ಸ್ಟೆಪ್ ಬೈ ಸ್ಟೆಪ್ ಹೇಳ್ತೀನಿ ಫ್ರೆಂಡ್ಸ್. ಫಸ್ಟ್ ನಾನಿಲ್ಲಿ ಪುಳಿಯೋಗರೆ ಗೊಜ್ಜು ಮಾಡೋಕ್ಕೆ ಒಂದು ಇನ್ನೂರು ಗ್ರಾಮ್ ಹುಣ್ಸೆಹಣ್ಣು ತೊಗೊಂಡಿದ್ದೀನಿ. ಆ ಹುಣ್ಸೆಹಣ್ಣಿಗೆ ಒಂದು ಅರ್ಧ ಗ್ಲಾಸ್ ನೀರು ಹಾಕಿ ಚೆನ್ನಾಗಿ ಕುದಿಸ್ತಿದ್ದೀನಿ. ಚೆನ್ನಾಗಿ ಕುದಿಯಕ್ಕೆ ಬಿಡ್ಲಿ, ಯಾಕೆಂದರೆ ನಾವು ಸುಮ್ಮನೆ ನೆನೆಸಿ ಒಂದು ಒಂದು ಗಂಟೆ ಎರಡು ಗಂಟೆ ನೆನೆಸಿರೋದ್ರಿಂದ ಆ ಟೇಸ್ಟ್ ಅಷ್ಟು ಚೆನ್ನಾಗಿ ಬರಲ್ಲ. ಬಟ್ ಈ ಥರ ನಾವು ಕುದಿಸಿ ಮಾಡೋದ್ರಿಂದ ಆ ಹುಣ್ಸೆಹಣ್ಣು ಟೇಸ್ಟ್ ಏನಿದೆಯೋ ಅದು ಪುಳಿಯೋಗರೆಗೆ ಚೆನ್ನಾಗಿ ಅಂಟ್ಕೊಳ್ಳುತ್ತೆ, ಚೆನ್ನಾಗಿ ಟೇಸ್ಟು ಸಹ ಬರುತ್ತೆ. ಸೊ ಅದು ಕುದಿಯೋಗೆ ಆಮೇ ಆ ಟೈಮಲ್ಲಿ ನಾನೀಗ ಡ್ರೈ ರೋಸ್ಟಿಗೆ ಒಂದು ಸ್ಪೂನು ಮೆಂತಿ ಹಾಕೊಳ್ತಿದ್ದೀನಿ. ಪುಳಿಯೋಗರೆ ಗೊಜ್ಜು ಒಬ್ಬೊಬ್ಬರು ಒಂದೊಂದು ಸ್ಟೈಲಲ್ಲಿ ಮಾಡ್ತಾರೆ ಫ್ರೆಂಡ್ಸ್, ಬಟ್ ನಾನಾದರೆ ಈ ಥರನೇ ಮಾಡೋದು. ಯಾಕೆಂದರೆ ನಮ್ಮದು ಸಹ ಕ್ಯಾಂಟೀನಲ್ಲಿ ಕ್ಯಾಟ್ರಿಂಗ್ ಇದೆ. ಸೊ ನಮ್ಮ ಕ್ಯಾಟ್ರಿಂಗಲ್ಲೂ ಸಹ ನಾವು ಈ ಥರ ಪುಳಿಯೋಗರೆ ಗೊಜ್ಜು ಮಾಡೋದು ಮತ್ತು ವಾಂಗಿಬಾತ್ ಪೌಡ್ರು ಹಿಂಗೆಲ್ಲ ನಾವು ಮಾಡ್ತಿದ್ದೀವಿ. ಸೊ ಅದರಿಂದ ಈ ಒಂದು ವಿಡಿಯೋನ ನಾನು ಎಲ್ರಿಗೂ ತೋರ್ಸೋಣ ಹೇಗೆ ಮಾಡೋದು ಅಂತಾನು ಮಾಡ್ತಾ ಇದ್ದೀವಿ. ಒಂದು ಸ್ಪೂನ್ ಮೆಣಸು, ಮೆಣಸು ಜಾಸ್ತಿ ಹಾಕೊಳಕ್ ಬಿಡಿ. ಒಂದು ಸ್ಪೂನ್ ಸಾಸಿವೆ, ಎರಡು ಸ್ಪೂನ್ ಕಡಲೆಬೇಳೆ, ಒಂದೆರಡು ಸ್ಪೂನ್ ಉದ್ದಿನಬೇಳೆ, ಧನಿಯಾ, ಎರಡೂವರೆ ಸ್ಪೂನು ಜೀರಿಗೆ, ಒಂದು ಹದಿನೈದು ಮೆಣಸಿನ್ಕಾಯಿ ಹಾಕೊಳ್ತಿದ್ದೀನಿ. ಬ್ಯಾಡಿಗೆ ಮೆಣಸಿನ್ಕಾಯಿ ಇದು ಚೆನ್ನಾಗಿ ಕಲರ್ ಸಿಗುತ್ತೆ. ವಿಡಿಯೋ ನೋಡ್ಕೊಂಡು ಫ್ರೆಂಡ್ಸ್ ನೀವು ಇದನ್ನ ಗೊಜ್ಜು ಥರನೂ ಮಾಡ್ಕೋಬೋದು, ಅಲ್ಲಾಂದ್ರೆ ಪುಡಿ ಥರನೂ ಮಾಡ್ಕೋಬೋದು. ಸೊ ನಮ್ಗೆ ಹೇಗಾಗುತ್ತೋ ಹಂಗೆ ಪುಡಿ ಮಾಡ್ಕೊಂಡು ಅದ್ರಲ್ಲಿ ಹುಣ್ಸೆಹಣ್ಣು ರಸ ಹಾಕಿದ್ರೆ ಗೊಜ್ಜು ಒಗ್ಗರಣೆ ಮಾಡ್ಕೊಂಡು, ಇಲ್ಲ ಅಂದ್ರೆ ಇದನ್ನ ಮಾತ್ರ ರೋಸ್ಟ್ ಮಾಡ್ಕೊಂಡು ಒಂದು ಡಬ್ಬಿಯಲ್ಲಿ ಹಾಕೊಂಡ್ಬಿಟ್ಟು ಪುಳಿಯೋಗರೆ ಪುಡಿ ಅಂತ ನಾವು ಅದನ್ನು ಸಹ ಯಾವಾಗ ಬೇಕೋ ನಾವು ಪುಳಿಯೋಗರೆ ಮಾಡ್ತೀವೋ ಆವಾಗ ನಾವು ಈ ಪುಡಿಯಲ್ಲಿ ಹುಣ್ಸೆಹಣ್ಣು ರಸ ಹಾಕೊಂಡು ಒಗ್ಗರಣೆ ಮಾಡ್ಕೊಂಡ್ರೆ ಪುಳಿಯೋಗರೆ ಗೊಜ್ಜು ಸಹ ರೆಡಿ ಇರುತ್ತೆ. ಒಂದು ಸ್ವಲ್ಪ ಕರ್ಬೇವಿನ ಕರ್ಬೇವಿನ ಸೊಪ್ಪು, ಇದನ್ನು ಹೀಗೆ ನೋಡ್ಕೊಳ್ತಿರೋಣ, ಯಾಕೆಂದ್ರೆ ಇದರಲ್ಲೂ ಸಹ ನೀರಿಲ್ಲ ಅಂದ್ರೆ ಗಟ್ಟಿ ಆಗ್ಬಿಡುತ್ತೆ. ಸೊ ಅವಾಗವಾಗ ಸ್ವಲ್ಪ ನೋಡ್ಕೊಂಡು ನೀರಿಲ್ಲ ಅಂದ್ರೆ ಒಂದೇ ಒಂಚೂರು ನೀರು ಹಾಕೊಂಡು ಚೆನ್ನಾಗಿ ಅದು ಕುದಿಬೇಕು. ನಾವು ನೆನೆಸಿ ಅದನ್ನ ಕಿವುಚಿ ಹಾಕೋದ್ರಿಂದ ಹಾಕೋ ಬದಲು ಈ ತರ ಚೆನ್ನಾಗಿ ನೋಡಿ, ಈ ತರ ಕುದಿಬೇಕಾದ್ರೆ ಆ ಹುಳಿ ತುಂಬಾ ಟೇಸ್ಟಾಗಿ ಬರುತ್ತೆ ಪುಳಿಯೋಗರೆ ಪುಡಿ. ಈಗ ಇದೆಲ್ಲ ಚೆನ್ನಾಗಿ ರೋಸ್ಟ್ ಮಾಡಿ ತಗೊಂಡಿದ್ದೀನಿ. ಸೊ ಚೆನ್ನಾಗಿ ಆರಕ್ಕೆ ಬಿಡಬೇಕು. ಆರಿದ್ಮೇಲೆ ಮಿಕ್ಸಿ ಜಾರ್ಗೆ ಪುಡಿ ಮಾಡ್ಕೊಂಡು ತಗೋಬಿಡೋಣ. ಸೊ ಇವಾಗ ಅದು ಆರಕ್ಕೆ ಬಿಡೋಣ. ಅದು ಆರಿದ್ಮೇಲೆ ಈಗ ಇಲ್ಲಿ ಹುಣ್ಸೆಹಣ್ಣು ಕುದೀತಾ ಇದೆಯಲ್ಲ, ಸೊ ಇವಾಗ ಚೆನ್ನಾಗಿ ಕುದಿದ್ಬಿಡ್ ಚೆನ್ನಾಗಿ ಕುದಿಯಕ್ಕೆ ಸ್ಟಾರ್ಟ್ ಆಯಿತು. ಇನ್ನೊಂದು ಸ್ವಲ್ಪ ಹೊತ್ತು ಕುದಿದ್ಮೇಲೆ ಗ್ಯಾಸ್ ಆಫ್ ಮಾಡಿಬಿಡೋಣ. ಇದನ್ನು ಸಹ ಚೆನ್ನಾಗಿ ಆರಬೇಕು. ಆರಿದ್ಮೇಲೆ ನಾವು ಕೈಯಿಂದ ಚೆನ್ನಾಗಿ ಕಿವುಚ್ಕೊಂಡು ಆ ರಸ ಮಾತ್ರ ತಗೊಂಡ್ಬಿಡೋಣ. ಈಗ ರೋಸ್ಟ್ ಮಾಡಿಟ್ಟಿರೋದನ್ನ ಮಿಕ್ಸಿಯಲ್ಲಿ ಪುಡಿ ಮಾಡ್ಕೊಂಡ್ಬಿಡೋಣ. ಈಗ ಒಂದು ಕಪ್ಪು ಎಳ್ಳು ತಗೊಂಡಿದ್ದೀನಿ, ಬಿಳಿ ಎಳ್ಳು. ಚೆನ್ನಾಗಿ ಹುರ್ಕೊಂಡ್ಬಿಡ್ತಿದ್ದೀನಿ. ಆಪ್ಷನಲ್ ಎಳ್ಳು ಬಂದ್ಬಿಟ್ಟು ನಾವು ಕಪ್ಪುನು ಹಾಕೋಬೋದು, ಬಿಳಿನೂ ಹಾಕೋಬೋದು. ಬಟ್ ಬಿಳಿ ಹಾಕೋದ್ರಿಂದ ಸ್ವಲ್ಪ ಚೆನ್ನಾಗಿರುತ್ತೆ, ಕಲರಿಂಗು ಸಹ ಮತ್ತೆ ಟೇಸ್ಟು ಸಹ ತುಂಬ ಚೆನ್ನಾಗಿ ಬರುತ್ತೆ ಬಿಳಿ ಎಳ್ಳು. ನಾನು ಯಾವಾಗಲೂ ಸಾಮಾನ್ಯವಾಗಿ ಬಿಳಿ ಎಳ್ಳೆ ಹಾಕೋದು. ಈಗ ಅದರಲ್ಲೇ ಹುರಿದು ಎತ್ತಿಟ್ಕೊಂಡಿರೋ ಬಿಳಿ ಎಳ್ಳುನು ಸಹ ನಾನು ಮಿಕ್ಸಿಗೆ ಹಾಕಿ ಪುಡಿ ಮಾಡ್ಕೊ ಪುಡಿ ಪುಡಿ ಮಾಡ್ಕೋಬಾರ್ದು. ಅಂದರೆ ಸ್ವಲ್ಪ ಈ ಬಿಳಿ ಎಳ್ಳನ್ನ ನಾನು ನಾವು ತುಂಬ ಪುಡಿ ಮಾಡ್ಕೋಬಾರ್ದು, ಅಂದರೆ ಸ್ವಲ್ಪ ತೊಗರಂಗಿರ್ಬೇಕು. ಈ ತರ ತೊಗರ. ಈಗ ನಾನು ಆ ಮುಂಚೆ ಕುದೀತಿತ್ತಲ್ಲ ಆ ಹುಣ್ಸೆಹಣ್ಣ ಚೆನ್ನಾಗೆ ಹಿಂಡು ಕಿವುಚ್ಬಿಟ್ಟು ಆ ರಸ ಮಾತ್ರ ತಗೊಂಡಿದ್ದೀನಿ ನೋಡಿ. ಯಾಕಂದ್ರೆ ಅಲ್ಲಿ ನಾರೆಲ್ಲ ಇರುತ್ತೆ, ಸೊ ಅದರಿಂದ ಚೆನ್ನಾಗಿ ಸೊ ಅದು ಇವಾಗ ಚೆನ್ನಾಗಿ ಮತ್ತೊಮ್ಮೆ ಅದು ಚೆನ್ನಾಗಿ ಕುದಿಬೇಕು. ಅದರಲ್ಲೇ ಈಗ ನಾನೀಗ ಒಂದು ಒಂದು ಸ್ಪೂನ್ ಉಪ್ಪು ಹಾಕೊಳ್ತಿದ್ದೀನಿ, ಸಾಲ್ಟು, ಅರಿಶಿನ ಪುಡಿ. ಇದ್ರಲ್ಲಿ ನಾನು ಒಂದು ಸ್ವಲ್ಪ ಬೆಲ್ಲ ಹಾಕೊಳ್ತಿದ್ದೀನಿ, ಒಂದು ಅರ್ಧ ಚಮಚ ಇಂಗು ಹಾಕೊಳ್ತೀನಿ. ಪುಳಿಯೋಗರೆಗೆ ಒಗ್ಗರಣೆ ಮಾಡ್ಕೊಂಡ್ಬಿಡೋಣ. ಈಗ ನಮಗೆ ಪುಡಿ ರೆಡಿ ಆಯಿತು, ಹುಣಸೆಹಣ್ಣು ಆ ಕಡೆ ಕುದೀತಾ ಇದೆ. ಸೊ ಈಗ ಫೈನಲ್ ಆಗಿ ಒಗ್ಗರಣೆಗೆ ರೆಡಿ ರೆಡಿ ಮಾಡ್ಕೊಂಡ್ಬಿಡೋಣ. ಒಬ್ರ ಒಗ್ಗರಣೆಗೆ ಈಗ ನಾನು ಒಂದು ಸ್ವಲ್ಪ ಎಣ್ಣೆ ಹಾಕೊಳ್ತಿದ್ದೀನಿ. ಎಣ್ಣೆ ಬಿಸಿಯಾಗಿದ ತಕ್ಷಣ ಒಂದು ಚಮಚ ಸಾಸಿವೆ, ಒಂದು ಎರಡು ಚಮಚ ಕಡಲೆಬೇಳೆ, ಒಂದು ಎರಡು ಚಮಚ ಉದ್ದಿನಬೇಳೆ, ಒಂದು ಸ್ವಲ್ಪ ಕಡಲೆ ಬೀಜ, ಗೋಡಂಬಿ ಹಾಕೊಳ್ತಿದ್ದೀನಿ. ಗೋಡಂಬಿ ಆಪ್ಷನಲ್ ಅಷ್ಟೇ, ಕಂಪಲ್ಸರಿ ಏನಿಲ್ಲ, ನಾನು ಹಾಕೊಳ್ತಿದ್ದೀನಿ. ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕೊಳ್ತಿದ್ದೀನಿ, ಒಂದು ಸ್ವಲ್ಪ ಒಣಮೆಣಸಿನ್ಕಾಯಿ. ಈಗ ನಾವು ರುಬ್ಬಿದ ಪೌಡ್ರ್ ಒಂದು ಎರಡು ಸ್ಪೂನ್ ಹಾಕೊಳ್ತಿದ್ದೀನಿ, ಒಂದು ಎರಡರಿಂದ ಮೂರು ಸ್ಪೂನ್. ಈ ಹುಣಸೆನೂ ಸಹ ರೆಡಿ ಆಯಿತು. ಸೊ ಇದ್ರಲ್ಲಿ ನಾನು ಒಂದು ನಾಲ್ಕು ಸ್ಪೂನ್ ಅದರಲ್ಲಿ ಹಾಕೊಳ್ತಿದ್ದೀನಿ. ಫ್ರೆಂಡ್ಸ್, ಈಗ ಪುಡಿ ಮಾಡೋ ಪುಡಿ ಮಾಡ್ಕೊಂಡಿರೋ ಬಿಳಿ ಎಳ್ಳನ್ನ ಹಾಕೊಳ್ತಿದ್ದೀನಿ. ಸೊ ಇದೇ ಮೇನ್ ಹೈಲೈಟು. ಒಂದು ಒಂದು ಮೂರು ಸ್ಪೂನ್ ಹಾಕೊಂಡಿದ್ದೀನಿ ನೋಡಿ. ಈಗ ಈ ಪುಳಿಯೋಗರೆ ಗೊಜ್ಜನ್ನ ರೈಸಲ್ಲಿ ಹಾಕಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಸೊ ಇದು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ನೀವು ಮನೇಲಿ ಟ್ರೈ ಮಾಡಿ. ಈ ಥರ ಇವಾಗ ನಮ್ಮ ರುಚಿಯಾದ ಪುಳಿಯೋಗರೆ ರೆಡಿ ಇದೆ ನೋಡಿ. ನಾವೇ ಮನೇಲಿ home Made ಆಗಿ ಫ್ರೆಶ್ ಆಗಿ ಮಾಡೋದಿದು ತುಂಬ ಚೆನ್ನಾಗಿ ಬಂದಿದೆ. ನೀವು ಸಹ ಮನೇಲಿ ಟ್ರೈ ಮಾಡಿ. ಎಷ್ಟೋ ಜನ ಇವಾಗ ಕೆಲ್ಸಕ್ಕೆ ಹೋಗೋರು ಇರ್ತಾರೆ, ಮತ್ತು ಬ್ಯಾಚುಲರ್ಸ್ ಇರ್ತಾರೆ. ಸೊ ಅವರೆಲ್ಲ ಇನ್ಸ್ಟೆಂಟಾಗಿ ಈ ಥರ ಗೊಜ್ಜು ಮಾಡಿಟ್ಕೊಂಡ್ಬಿಟ್ಟು ರೈಸ್ ರೈಸ್ ಮಾಡಿಬಿಟ್ಟು ಮಿಕ್ಸ್ ಮಾಡಿಕೊಂಡು ತಗೊಂಡೋಗ್ಬೋದು. ತುಂಬ ಚೆನ್ನಾಗಿದೆ, ಟೇಸ್ಟು ಸಹ ತುಂಬ ಚೆನ್ನಾಗಿ ಬಂದಿದೆ. ಟ್ರೈ ಮಾಡಿ ಫ್ರೆಂಡ್ಸ್. ಚಾನಲ್ನ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. Thank you for watching friends. Next ವೀಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.